ಮುಂದಿನ ಮುಖ್ಯಮಂತ್ರಿ DK shivakumar DK ಶಿವಕುಮಾರ್ಗೆ, ಮುಂದಿನ ಮುಖ್ಯಮಂತ್ರಿ DK ಶಿವಕುಮಾರ್ಗೆ, DK ಶಿವಕುಮಾರ್ಗೆ, ಮುಂದಿನ ಮುಖ್ಯಮಂತ್ರಿ DK ಶಿವಕುಮಾರ್ಗೆ, ಮುಂದಿನ ಮುಖ್ಯಮಂತ್ರಿ DK shivakumar.
DK Shivakumar ಹುಟ್ಟುಹಬ್ಬ, ಉಪಮುಖ್ಯಮಂತ್ರಿ ಹುಟ್ಟುಹಬ್ಬ.
ಮುಂದಿನ ಮುಖ್ಯಮಂತ್ರಿ DK ಶಿವಕುಮಾರ್ಗೆ, ಮುಂದಿನ ಮುಖ್ಯಮಂತ್ರಿ DK ಶಿವಕುಮಾರ್ಗೆ, ಮುಂದಿನ ಮುಖ್ಯಮಂತ್ರಿ ಪಾರ್ಟಿ ಅಮ್ಮ ಒಳ್ಳೆದಾಗಲಿ. ಕಾಂಗ್ರೆಸ್ ಪಕ್ಷದ ಆಸ್ತಿ, ಕಾಂಗ್ರೆಸ್ ಕಾರ್ಯಕರ್ತರ ಕಣ್ಮಣಿ, ನಿಜವಾದ ಕಾರ್ಯಕರ್ತರ ಒಂದು ಏನಾರ ಇವತ್ತು ಒಂದು ಗುರುತಿಸ್ಬಿಟ್ಟು ಒಂದು ಕಾರ್ಖಾನೆ ರೀತಿಯಲ್ಲಿ ನಾಯಕರನ್ನು ತಯಾರು ಮಾಡ್ತಾರೆ ಅಂದರೆ ಅದು ಏಕೈಕ ವ್ಯಕ್ತಿ ಸನ್ಮಾನ್ಯ ಶ್ರೀ DK shivakumar ಅವರು. ಇವತ್ತು ಅವರ 64ನೇ ವರ್ಷದ ಹುಟ್ಟುಹಬ್ಬದ ಅಂಗವಾಗಿ ಇವತ್ತು ಶಿವಮೊಗ್ಗದಲ್ಲಿ ಹಲವಾರು ಸಂಘಟನೆಗಳು ಇವತ್ತು ಹಬ್ಬ ಮಾಡ್ತಿದ್ದಾರೆ. ನಾವು ಕೂಡ DK shivakumar brigade ಮತ್ತು INTC ವತಿಯಿಂದ ಇವತ್ತು ನಮ್ಮೆಲ್ಲ ಸ್ನೇಹಿತರ ಜೊತೆಗೂಡಿ ಇವತ್ತು ಒಂದು ಪಟಾಕಿ ಸಿಡಿಸಿ ಅವರ ಫೋಟೋಗೆ ಒಂದು ಹಾಲನ್ನು ಹಾಕೋದ್ರ ಮೂಲಕ ವಿನೂತನವಾಗಿ ಆಚರಣೆ ಮಾಡ್ತಾಯಿದ್ದೀವಿ. ಯಾಕೆ ಅಂದರೆ DK shivakumar ಅಂದರೆ ಕರೋನಾ ಟೈಮಲ್ಲಿ ಎಲ್ಲರೂ ಥರ ಮನೆ ಕೂಲಿಲ್ಲ ಎಲ್ಲ ರಾಜ್ಕೊಂಡಿದ್ದಾರೆ. ಅವತ್ತ ಇದ್ದಂಥ ಒಂದು ವೈಯಕ್ತಿಕ ಹಣದಿಂದ ಹಣ್ಣು ಹಂಪಲು, ರೈತರು ಬೆಳೆದಂಥ ಹಣ್ಣು ಹಂಪಲು ಕರೋನಾದಲ್ಲಿ ಕೊಳ್ತೋಗ್ತಾ ಇತ್ತು. ಅಂಥ ಸಂದರ್ಭದಲ್ಲಿ ಹಣ್ಣು ಹಂಪಲೆಲ್ಲ ರೈತರ ದುಡ್ಡು ಕೊಟ್ಟು ಕೊಂಡುಕೊಂಡು ಹಸಿದವರಿಗೆ, ಮನೆ ಒಳಗಿರೋರಿಗೆಲ್ಲರಿಗೂ ಕೂಡ ಅವರು ಮನೆ ಬಾಲಿಗೆ ಹಣ್ಣು ಹಂಪಲು ತರಕಾರಿ ಎಲ್ಲದನ್ನು ತಲುಪಿಸುವಂಥ ಕೆಲಸ ಏನಾದ್ರು ಮಾಡೋದು ಅದು DK shivakumar ಅವರು. ಈ ರಾಜ್ಯಕ್ಕೆ ಏನಾದ್ರು ಬರಗಾಲ ಬಂದಾಗ ಇದೇ ಶೃಂಗದೇವರು ಅಂತ ಹೇಳಿ ನಮ್ಮ ಶೃಂಗೇರಿಯಲ್ಲಿ ಪ್ರತಿ ವರ್ಷ ಪೂಜೆ ಮಾಡಿ ಆ ದೇವರಿಗೆ ಪ್ರಾರ್ಥನೆ ಮಾಡಿ ಮಳೆ ಸುರ್ಸಪ್ಪ ಭಗವಂತ ಅಂತೇಳಿ ಕೇಳುವಂಥ ವ್ಯಕ್ತಿ ಅಂದರೆ ಅದು DK shivakumar. ನಾಡಿಗೆ ಸಂಕಷ್ಟ ಬಂದಾಗ ಜನರಿಗೆ ಸಹಾಯ ಮಾಡೋದಾಗಲಿ, ಪ್ರತಿಯೊಬ್ಬರಿಗೆ ಸಹಾಯ ಮಾಡೋದೇ ಅದು DK shivakumar. ಆದ್ದರಿಂದ ಅವರ ಅವಶ್ಯಕತೆ ಈ ರಾಜ್ಯದ ಮುಖ್ಯಮಂತ್ರಿ ಆಗೋ ಒಂದು ಅವಶ್ಯಕತೆ ಖಂಡಿತ ಇದೆ. ದೇವರವರಿಗೆ ಮುಂದಿನ ದಿನಗಳಲ್ಲಿ ಆರೋಗ್ಯ, ಆಯಸ್ಸು, ಐಶ್ವರ್ಯ, ನೆಮ್ಮದಿ, ಅಧಿಕಾರ, ಮುಂದಿನ ಮುಖ್ಯಮಂತ್ರಿ ಅವರಿಗೆ ಸ್ಥಾನ ಸಿಗಲಿ ಅಂತೇಳಿ ನಾವು ಇವತ್ತು ನಾವೆಲ್ಲ ಕಾರ್ಯಕರ್ತರು ಶಿವಮೊಗ್ಗದಲ್ಲಿ ಇವತ್ತು ಅವರಿಗೆ ದೇವರನ್ನು ಪ್ರಾರ್ಥಿಸ್ತಾ ಇವತ್ತು ಅವರ ಒಂದು ಫೋಟೋಗೆ ಅಭಿಷೇಕ ಮಾಡೋದ್ರ ಮೂಲಕ ವಿನೂತನವಾಗಿ ಆಚರಿಸ್ತೀವಿ. ಅದೇ ರೀತಿ ಅವರಿಗೂ ಕೂಡ, ಅವ್ರ ಕುಟುಂಬಕ್ಕೆ ಮತ್ತು ಅವರಿಗೂ ಕೂಡ ಶುಭಾಶಯವಾಗಲಿ ಅಂತೇಳಿ ಮತ್ತೊಮ್ಮೆ DK shivakumar ಅವರಿಗೆ ನಾಡಿನ ಜನತೆ ಪರವಾಗಿ ನಾನು ಶುಭಾಶಯ ಕೊಡ್ತೀನಿ.
ತೊಂದರೆ ಇಲ್ಲ, ಬನ್ನಿ ಅಧ್ಯಕ್ಷರೇ. ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರು, ನಮ್ಮ ಪಕ್ಷದ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸಿದಂತ
ಆಯ್ತಾ? ಮೂವ್ಮೆಂಟ್ ಕೊಡಿ, ಆಮೇಲೆ ಮೂವ್ಮೆಂಟ್ ಕೊಡಿ, ಮೂವ್ಮೆಂಟ್ ಕೊಡಿ.
94%.
ಐದು.
ಸಂಘದ ಮುಖಂಡರು ಮತ್ತು ಅವರೆಲ್ಲ ಪದಾಧಿಕಾರಿಗಳು ಮತ್ತು ಕಾಂಗ್ರೆಸ್ ಪಕ್ಷದ ಕೆಪಿಸಿಸಿ ಸದಸ್ಯರಂತ ಮೋಹನ್ ರವರಿಗೆ ಮತ್ತು ಅವರ ಜೊತೆಲಿರ್ತಕ್ಕಂಥ ಪದಾಧಿಕಾರಿಗಳಿಗೆ ಮತ್ತು
ಬಂಧುಗಳೇ ನಮಸ್ಕಾರ. ನನ್ನ ಹೆಸರು ಮೋಹನ್ ಅಂತ. ಅಖಿಲ ಕರ್ನಾಟಕ DK shivakumar ಅಭಿಮಾನಿ ಬಳಗದ ಜಿಲ್ಲಾಧ್ಯಕ್ಷರಾಗಿ ಸೇವೆ ಸಲ್ಲಿಸ್ತೇನೆ ಹಾಗೂ KPCC ಸಂಯೋಜಕನಾಗಿ ಸೇವೆ ಸಲ್ಲಿಸ್ತಾ ಇದ್ದೀನಿ. ಈ ದಿನ 64ನೇ ವರ್ಷದ ಸನ್ಮಾನ್ಯ DK shivakumar ಹುಟ್ಟುಹಬ್ಬದ ಪ್ರಯುಕ್ತ ಅರ್ಥಪೂರ್ಣವಾಗಿ SLC ಮತ್ತು PUCಯಲ್ಲಿ ಅತಿ ಹೆಚ್ಚು ಅಂಕ ಪಡೆದಂಥ ವಿದ್ಯಾರ್ಥಿಗಳಿಗೆ ಇವತ್ತು ಸನ್ಮಾನ ಇಟ್ಕೊಂಡಿದ್ದೀವಿ. ಅದೇ ರೀತಿ ಗಣಪತಿ ದೇವಾಲಯದಲ್ಲಿ ರುದ್ರಾಭಿಷೇಕ ಹಾಗೂ ಹೋಮ ಮತ್ತು ಹವನಗಳನ್ನು ಇಟ್ಟು ಸನ್ಮಾನ್ಯ DK shivakumar ಮುಂದಿನ ದಿನಗಳಲ್ಲಿ ರಾಜ್ಯದ ಮುಖ್ಯಮಂತ್ರಿ ಆಗಲಿ ಅಂತ ನಮ್ಮೆಲ್ಲರ ಆಶೆ ಆಗಿದೆ. ಅದೇ ರೀತಿ ಸನ್ಮಾನ್ಯ DK shivakumar ಒಂದು ಜನಾಂಗದ ನಾಯಕರಲ್ಲ, ಎಲ್ಲ ವರ್ಗದ ನಾಯಕರು. ಅವರ ಇಡೀ ರಾಜ್ಯದಲ್ಲಿ ಅವರ ಯುವಕರ ಪಡೆ ಇದೆ. ಅದಂತೆ ನಾನು ಕೂಡ, ಅದರಲ್ಲೂ ಕೂಡ ನಾನು ಒಬ್ಬ. ಶಿವಮೊಗ್ಗ ಜಿಲ್ಲೆಯಲ್ಲಿ 2001ರಲ್ಲಿ ಪ್ರಾರಂಭವಾದಂಥ ಈ ಸಂಘ 2024ರ ತನಕ ಯಾವುದೇ ಒಂದು ಲೋಪದೋಷಗಳಿಲ್ಲದೆ ನಡ್ಕೊಂಡ್ಬಂದಿತ್ತು ತಮ್ಮೆಲ್ಲರ ಸಹಕಾರದಿಂದ. ಅದೇ ರೀತಿ ಮುಂದಿನ ದಿನಗಳಲ್ಲಿ DK shivakumar ರಾಜ್ಯದ ಮುಖ್ಯಮಂತ್ರಿ ಆದರೆ ಇಡೀ ರಾಜ್ಯದಲ್ಲಿ ಎಲ್ಲ ಯುವಕರಿಗೆ ಶಕ್ತಿ ಇದ್ದಂತೆ, ಎಲ್ಲ ಸಮಾಜಗಳಿಗೂ ಶಕ್ತಿ ಇದ್ದಂತೆ. ಆ ಕಾರಣ ಇವತ್ತು ದೇವರ ಪ್ರಾರ್ಥನೆ ಸಲ್ಲಿಸಿದ್ದೇವೆ. ಅವರಿಗೆ ಇನ್ನೂ ಆಯುರ್ ಆರೋಗ್ಯ ಐಶ್ವರ್ಯಗಳನ್ನು ಕೊಟ್ಟು ಕಾಪಾಡಲಿ ಅಂತ ಹೇಳಿ ನಮ್ಮ ಅಖಿಲ ಕರ್ನಾಟಕ DK shivakumar ಅಭಿಮಾನಿ ಬಳಗದ ವತಿಯಿಂದ ಕೇಳ್ಕೊಳ್ತೇವೆ. ಜೈ ಹಿಂದ್, ಜೈ ಕಾಂಗ್ರೆಸ್, ಜೈ DK shivakumar. ಇವತ್ತಿನ ಕಾರ್ಯಕ್ರಮ ಪ್ರತಿಭಾ ಪುರಸ್ಕಾರ ಆಯಿತು. ಪ್ರತಿಭಾ ಪುರಸ್ಕಾರದಲ್ಲಿ 37 ಜನ ಇವತ್ತು ಸನ್ಮಾನಿಸಿದ್ದೀವಿ. ಆ 37 ಸನ್ಮಾನದಲ್ಲಿ 97%. ಒಂದು ವಿಶೇಷ ಏನಪ್ಪ ಅಂದರೆ, ನಮ್ಮ ಸಹ್ಯಾದ್ರಿ ಕಾಲೇಜ್ ಹತ್ರ ಅಕ್ಕಿ ಪಿಕ್ಕಿ ಕ್ಯಾಂಪ್ ಅಂತ ಇದೆ. ಅಲ್ಲಿ ಶೌಚಾಲಯದ ಇರೋದಿಲ್ಲ. ಅಂಥ ಒಂದು ಇದರಲ್ಲಿ ಆ ಹುಡುಗ 96% ತೆಗೆದಿದ್ದಾನೆ. ನಮ್ಮ ಶಿವಮೊಗ್ಗ ಜಿಲ್ಲೆ ಅತಿ ಒಳ್ಳೆಯ ಹೆಸರು ಕೀರ್ತಿದ್ದಾನೆ. ಅವ್ರಿಗೂ ಕೂಡ ಈ ಸಂದರ್ಭದಲ್ಲಿ ಸನ್ಮಾನಿಸಿದ್ದೀವಿ. ಹಾಗಾಗಿ ಇಲ್ಲೆಲ್ಲ ಬಂದಂಥವ್ರು ಗ್ರಾಮಾಂತರ ಭಾಗದಿಂದ ಬಂದಿದ್ದಾರೆ. ಅವ್ರಿಗೂ ಕೂಡ 92% ಅತಿ ಹೆಚ್ಚು ಅಂಕಗಳನ್ನು ತೆಗೆದಿದ್ದಾರೆ. ಅವ್ರಿಗೂ ಕೂಡ ಸನ್ಮಾನಿಸಿದ್ವಿ. ಈ ಒಂದು ಸನ್ಮಾನ ಮಾಡೋಕ್ಕೆ ನಮಗೆಲ್ಲ ಅವಕಾಶ ಮಾಡಿಕೊಡೋ ಶಿವಮೊಗ್ಗ ನಗರದ ಜನತೆಗೆ ನಾವು ಕೃತಜ್ಞತೆಯಿದ್ದೀವಿ. ಹಾಗಾಗಿ ಈ ಒಂದು ಕಾರ್ಯಕ್ರಮ ಯಶಸ್ವಿ ಮಾಡಿಕೊಟ್ಟಂಥ ಬಂದಂಥ ಎಲ್ಲ ಏನು ಪೋಷಕರಿದ್ದಾರೆ ಅವರಿಗೆ ನಮ್ಮ ಸಂಘದ ವತಿಯಿಂದ ಅವರಿಗೆ ಕೃತಜ್ಞತೆ ಸಲ್ಲಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕಾಂಗ್ರೆಸ್, ಜೈ DK shivakumar.